ಏಕಲಿಂಗ ನಿಷ್ಠೆ ಕಲಿಸಿಕೊಟ್ಟ ಧರ್ಮಗುರು ಬಸವಣ್ಣನವರನ್ನು ಹೃದಯದಲ್ಲಿ ವಂದಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಳವ್ವನವರ ವಚನ ಇದು. ಅವ್ರು ಭಾಳ ನೊಂದು ಹೇಳ್ಯಾರಂತ ಅನಿಸ್ತದೆ ಈ ವಚನ. ದಯವಿಟ್ಟು ಎಲ್ಲರೂ ಎರಡು ನಿಮಿಷದ ನೋಡ್ರಿ, ಕೇಳ್ರಿ. ಕೃತಯುಗದಲ್ಲಿ ಮೂವತ್ತೆರಡು ವರ್ಷ ಹೋಮ ನಿಕ್ಕುವಾಗ ಕುಂಜರನೆಂಬ ಆನೆಯ ಕೊಂದು ಹೋಮ ನಿಕ್ಕಿದರು ಬ್ರಾಹ್ಮಣರು. ತ್ರೇತಾಯುಗದಲ್ಲಿ ಹದಿನಾರು ವ ಹದಿನಾರು ಲಕ್ಷ ವರುಷದಲ್ಲಿ ಬ್ರಾಹ್ಮಣರು ಹೋಮ ನಿಕ್ಕುವಾಗ ಮಹಿಷನೆಂಬ ಕರಿಯ ಎಮ್ಮೆಯ ಮಗನ ಕೊಂದು ಹೋಮ ನಿಕ್ಕಿದರು. ದ್ವಾಪರ ಯುಗದಲ್ಲಿ ಎಂಟು ಲಕ್ಷ ವರುಷದಲ್ಲಿ ಹೋಮ ನಿಕ್ಕುವಾಗ ಅಶ್ವನೆಂಬ ಕುದುರೆ ಕೊಂದು ಹೋಮ ನಿಕ್ಕಿದರು ಬ್ರಾಹ್ಮಣರು. ಕಲಿಯುಗ ನಾಲ್ಕು ವರ್ ನಾಲ್ಕು ಲಕ್ಷ ವರ್ಷದಲ್ಲಿ ಹೋಮ ನಿಕ್ಕುವಾಗ ಜಾತಿಯಾಡಿನ ಮಗ ಹೋತವನ ಹೋತನ ಕೊಂದು ಹೋಮ ನಿಕ್ಕಿದರು ಬ್ರಾಹ್ಮಣರು. ಅಣೋರಣೀಯಾನ ಮಹಾತೋಮಿ ಮಹಾಯಾನ ಎಂದುದಾಗಿ ಶಿವಭಕ್ತ ಹೊತ್ತಾರೆ ಎದ್ದು ಗುರು ಲಿಂಗ ಜಂಗಮಕ್ಕೆ ಶರಣೆನ್ನದೇ ಮುನ್ನ ಒಂಟಿ ಬ್ರಾಹ್ಮಣನ ಕಂಡು ಶರಣಾರ್ಥಿ ಎಂದಡೆ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಹಂದಿಯ ಬಸುರಿನಲ್ಲಿ ಬಪ್ಪದು ತಪ್ಪದು ಕಾರಣ ಉರಿಲಿಂಗ ಪೆದ್ದಿಗಳ ರಸ ವಲ್ಲನವ್ವ. ಈ ವಚನದ ಅರ್ಥ ನೋಡಿದ್ರೆ ಹಂಗೆ ಅನಿಸ್ತದ. ಭಾಳ ಅಂದ್ರೆ ಆ ಆ ವೇಳೆ ಭಾಳ ಅಂದ್ರೆ ಭಾಳ ಅವರು ಮನ ನೊಂದ್ಕೊಂಡು ಬರೆದಂತಹ ವಚನದ. ದಯವಿಟ್ಟು ಎಲ್ಲರೂ ಕೇಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶರಣು ಶರಣಾರ್ಥಿಗಳು.